ಯಾರನ್ನ ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ. ನೀವೇನು ಲಾಯರು? DK Shivakumar ಹೊಟ್ಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊಟ್ಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ.
ನದಿ ದಾಟಿದ ಮೇಲೆ ಅಂಬಿಗ ಯಾಕೆ ಬೇಕು ಅನ್ನೋ ಮಾತು DK Shivakumar ವಿಷಯದಲ್ಲಿ ಸತ್ಯ ಅಂತ ಕಾಣುತ್ತೆ. ಯಾಕೆಂದ್ರೆ ಮೈಸೂರಿನ ಕಾಂಗ್ರೆಸ್ನ ಸಾಧನಾ ಸಮಾವೇಶದಲ್ಲಿ DK Shivakumar ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ನಂತರ ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಮೈಸೂರಿಂದ ಹೊರಡ್ತಾರೆ. ವೇದಿಕೆಯಲ್ಲಿ ಭಾಷಣ ಮಾಡುವಂತ ಮುಖ್ಯಮಂತ್ರಿ Siddaramaiah ಎಲ್ಲರ ಹೆಸರನ್ನೂ ಹೇಳ್ತಾರೆ. ಆಗ ಒಬ್ರು ಬಂದು ಹೇಳ್ತಾರೆ DK Shivakumar ಹೆಸರು ಹೇಳಲಿಲ್ಲ ಅಂತ. ಎಲ್ಲಿದ್ದಾರೆ ಇಲ್ಲಿ ಅವರು? ಹೋದ್ರಲ್ಲ, ಹೊರಟೋದ್ರ ಹೆಸರು ಹೇಳ್ಬಾರ್ದು, ಮನೆಗೆ ಹೋದವ್ರ ಹೆಸರು ಹೇಳ್ಬಾರ್ದು, ಇದ್ದವ್ರನ್ನ ಮಾತ್ರ ಹೇಳ್ಬೇಕು, ಹೋದವ್ರ ಹೆಸರು ಹೇಳ್ಬಾರ್ದು. ಅವ್ರು ಬೆಂಗಳೂರು ಕಾರ್ಯಕ್ರಮ ಇದೆ ಅಂತ ಹೋಗ್ಬಿಟ್ಟಿದ್ದಾರೆ, ಹಾಗಾಗಿ ಹೆಸರು ಹೇಳೋ ಅವಶ್ಯಕತೆ ಇಲ್ಲ ಅಂತ. Siddaramaiah ಎಲ್ಲರನ್ನೂ welcome ಮಾಡ್ದಂಗೆ ಈಗ ತಾನೇ ನಮ್ಮ DCM DK Shivakumar ಇಲ್ಲೇ ಇದ್ರು, ಬೆಂಗಳೂರು ಕೆಲಸ ಇದೆ ಅಂತ ಹೋದ್ರು ಅಂತೇಳಿ ಮುಂದಕ್ಕೆ ಹೋಗಿದ್ರಾಗಿರೋದು. ಇದ್ದವರ ಹೆಸರನ್ನ ಮಾತ್ರ ಹೇಳಬೇಕು, ಮನೆಗೆ ಹೋದವರನ್ನ ಹೆಸರು ಹೇಳಬಾರ್ದು, ಹೊರಟೋದರ ಹೆಸರು ಹೇಳಬಾರ್ದು, ಮನೇಲಿ ಕೂತಿರೋರ ಹೆಸರು ಹೇಳಬಾರ್ದು ಅನ್ನೋದ್ರ ಮೂಲಕ ಹೊಸ ಒಂದು ವಿಷಯಕ್ಕೆ ನಾಂದಿ ಆಡಿದ್ದಾರೆ. ಹೊಸ ವಿಷಯ ಅಂತಂದ್ರೆ ಇವ್ರ ನಡುವೆ ಸಂಘರ್ಷ ಇದೆ ಅನ್ನೋದು ಸಹಜವಾದಂಥ ಚರ್ಚೆ. ಕುರ್ಚಿ ಬಿಡಿ ಅಂತ DK Shivakumar, ನಾನ್ ಬಿಡಕ್ಕಿಲ್ಲ ಅಂತ Siddaramaiah. ನವೆಂಬರ್ಗೆ ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನೋದು DK Shivakumar ಅವರ ಲೆಕ್ಕಾಚಾರ, ಹಠ, ಹೈಕಮಾಂಡ್ ಬಳಿ ಪ್ರಾರ್ಥಿಸ್ತಾ ಇದ್ದಾರೆ. ಆದ್ರೆ Siddaramaiah ನವರ ಇಂದಿನ ಹೇಳಿಕೆ, ಈ ಕಾರ್ಯಕ್ರಮಕ್ಕೂ ಮುನ್ನ ಒಂದು ಕತೆ ಆಯ್ತಲ್ಲಿ. ಎಲ್ಲರ ಚೇರ್ ಮೇಲೂ Siddaramaiah ಫೋಟೋ ಇಟ್ಟಿದ್ರು, ಎಲ್ಲರ ಚೇರ್ ಮೇಲೆ. ಆಮೇಲೆ ಎಲ್ಲಾ ಚೇರ್ ಮೇಲಿಂದ ಕೂಡ ಆ ಫೋಟೋಗಳನ್ನ ಎತ್ತಿಸ್ತಾರೆ. ಯಾಕಂದ್ರೆ ಬಂದವ್ರಲ್ಲ Siddaramaiah ಫೋಟೋ ಇಟ್ಕೊಂಡು DK Shivakumar ತೋರಿಸ್ಲಿ ಅಂತ. ಅದೇ ತಾನೆ ಈಗ ಯಾರು ಫಸ್ಟ್ ಏನ್ ಮಾಡೋರು, MLA ticket ಸಿಗ್ಬೇಕಾಗಿರೋರು ಆ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಆದ್ರೆ, ಆ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆದ್ರೆ ಅವ್ರ ಫೋಟೋ ಇಟ್ಕೊ ಬರೋದು, ನಮ್ಮ ಕ್ಯಾಂಡಿಡೇಟ್ ಟಿಕೆಟ್ ಕೊಡಿ, ನಮ್ಮ ಕ್ಯಾಂಡಿಡೇಟ್ ಟಿಕೆಟ್ ಕೊಡಿ ಅಂತ. 7.5 ವರ್ಷ ಆಯಿತು, ಇನ್ನೇನು ಅಧಿಕಾರ ಹಂಚಿಕೆ DK Shivakumar ಪ್ರಕಾರ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ DK Shivakumar ವಾದ. ಈ ಟೈಮಲ್ಲಿ ಮತ್ತೆ Siddaramaiah ಫೋಟೋ ಹಿಡ್ಕೊಂಡು Siddaramaiah ಕಂಟಿನ್ಯೂ ಮಾಡಿ ಅಂತ ಹೇಳ್ಸಕ್ ಕೊಟ್ಟಿದ್ರಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಈ ಕಾರ್ಯಕ್ರಮದಲ್ಲೇ ಆದಂತ ಈ ಬೆಳವಣಿಗೆ, ಮನೆಗೆ ಹೋದವ್ರ ಹೆಸರು ಹೇಳ್ಬಾರ್ದು, ಇದ್ದವ್ರ ಹೆಸರು ಮಾತ್ರ ಹೇಳ್ಬೇಕು, ಅವ್ರು ಇಲ್ಲಿ ಇಲ್ವಲ್ಲ ಅನ್ನೋದ್ರ ಮೂಲಕ ಎಸ್ ಹೋದ್ಮೇಲೆ ಯಾಕೆ ಹೆಸರು ಹೇಳಬೇಕು ಅಂತ. ಸಹಜವಾಗಿ ಕಾರ್ಯಕ್ರಮದಲ್ಲಿ ಈ ಅಧ್ಯಕ್ಷತೆಯನ್ನು ಇವರು ವಹಿಸ್ಬೇಕಾಗಿತ್ತು, ಇವರು ಬಂದಿಲ್ಲ ಅಂತ ಹೇಳ್ತಾರೆ. ಬಂದು ಹೋದವ್ರನ್ನ ಬಂದಿದ್ರು, ಕಾರಣಕಾಂತರಗಳಿಂದ ಹೊರಗಡೆ ಹೋದ್ರು ಬೇಗ ಅಂತ ಹೇಳೋದು ಒಂದು ಕತೆ ಇದೆ. ಆದರೆ ಸಂಧಿ ಗಿಂದಿ ಅಂತ ವ್ಯಾಕರಣವನ್ನು ತುಂಬಾ ಅಚ್ಚುಕಟ್ಟಾಗಿ ಹೇಳುವಂತ Siddaramaiahನವರು ಆ ಕಾರ್ಯಕ್ರಮದ ಒಂದು ರೂಪುರೇಷೆಗಳು ಲೆಕ್ಕಾಚಾರ ಹೇಳೋ ಶೈಲಿ ಯಾಕೆ ಮಿಸ್ ಮಾಡ್ಕೊಂಡ್ರು ಅಂತ ಎಲ್ಲರೂ ಪ್ರಶ್ನೆ ಕಾಣುತ್ತೆ. ಬಟ್ ಕೋ ಇನ್ಸಿಡೆಂಟ್, Siddaramaiahನವರ ಈ ಒಂದು ಕಾರ್ಯಕ್ರಮ ಏನು ಸರ್ಕಾರದ ಸಾಧನಾ ಸಮಾವೇಶದಲ್ಲಿ ಅರ್ಧಕ್ಕೆ DK Shivakumar ಹೋಗ್ತಾವ್ರೆ ಅಂದ್ರೆ ಏನ್ ಅಂತದ್ ಕಡ್ಕಟ್ಟೆ ಹಾಕೋ ಕೆಲಸ ಏನಿರಲಿಲ್ಲ ಅಂತ ಅನ್ಕೋತೀನಿ. ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶಕ್ಕಿಂತ ಇಂಪಾರ್ಟೆಂಟ್ ಏನಿತ್ತಲ್ಲಿ? ತುರ್ತು ಕೆಲಸಗಳಿತ್ತ? ಇಲ್ಲ. ಬೇರೆ ಏನೋ ಕಾಂಗ್ರೆಸ್ ನಡೀತಿರೋಂಗಿದೆ. ಎಲ್ಲರೂ ಹೇಳಿದ್ರು ನವೆಂಬರ್ಗೆನೆ ನವೆಂಬರ್ ಕ್ರಾಂತಿ, ಸಂಕ್ರಾಂತಿ ಕ್ರಾಂತಿ, ಇನ್ನೊಬ್ರು ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರು. ಈ ಜುಲೈಯಲ್ಲೇ ರಾಜಕೀಯ ಕ್ರಾಂತಿ ಕಾಂಗ್ರೆಸ್ ಆದಂಗೆ ಕಾಣ್ತಾ ಇದೆ. ಅಂಡ್ ಎರಡನೇದು, Siddaramaiahನವರು ಎಸ್ ಆ ಮಾತುಗಳನ್ನೇ ಕೆಲಸ ನಿಮಿತ್ತ DK Shivakumar ಬೆಂಗಳೂರಿಗೆ ಹೋದ್ರಪ್ಪ, ಅವರು ನಮ್ಮ ಜೊತೆ ಇದ್ರು, ನೆಕ್ಸ್ಟ್ ಅಂತ ಹೋಗಿದ್ರೆ ಆಗಿರೋದು. ಇರೋರ್ ಹೆಸರು ಹೇಳಬೇಕು, ಓದೋರ್ ಹೆಸರು ಹೇಳಬಾರ್ದು, ಮನೇಲಿ ಕೂತೋರ್ ಹೆಸರು ಹೇಳಬಾರ್ದು ಅನ್ನೋ ಅವರ ಶೈಲಿ DK Shivakumar ಬೆಂಬಲಿಗರನ್ನ ಕೆರಳಿಸಿದೆ. ಅವರಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಅವರವ್ರದ್ದೇ ಆದಂಥ ಕಾಮೆಂಟ್ಗಳು ಹಾಕೊಂಡು ನಿಂತವ್ರೆ. ಬಟ್ ಕಾಂಗ್ರೆಸ್ನ ಈ ಸಂಘರ್ಷ, ಈ ಮುಸುಕಿನ ಗುದ್ದಾಟ, ಈ ವ್ಯಂಗ್ಯ, ಈ ಕಿತ್ತಾಟ ಇಲ್ಲಿಗೆ ನಿಲ್ಲೋ ಲಕ್ಷಣ ಕಾಣ್ತಾ ಇಲ್ಲ. ಅದು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಜೊತೆಗೆ ಒಬ್ಬ MLA candidate ಟಿಕೆಟ್ಗೋಸ್ಕರ ಟ್ರೈ ಮಾಡ್ತಾರಲ್ಲ, ಫೋಟೋ ಇಟ್ಕೊಂಡು ನೋಡಿ ನಮ್ಮ ಬಲ ಪ್ರದರ್ಶನ ನಾವಿಷ್ಟು ಜನ ಕರ್ಸ್ಕೊಂಡ್ ಬಂದಿದ್ದೀವಿ ಅಂತ, ಆ ಥರ ಸಾಧನಾ ಸಮಾವೇಶದಲ್ಲಿ Siddaramaiah ಫೋಟೋ ಇಟ್ಕೊಂಡು ಬಲ ಪ್ರದರ್ಶನ ಮಾಡೋ ಅವಶ್ಯಕತೆ ಇತ್ತಾ? ಇದೆಲ್ಲ ಯಾರ್ದು ಲೆಕ್ಕಾಚಾರ, ಪ್ಲಾನು? ಇವೆಲ್ಲವೂ ಕೂಡ ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗಿರುತ್ತೆ ಅವ್ರ ವೇದಿಕೆಯಲ್ಲಿ. ನೀವು ಇದು ಮುಗಿಯದ ಸಂಘರ್ಷ. ಆಗ್ಲೇ ಹೇಳಿದಂತೆ ನದಿ ದಾಟಿದ ಮೇಲೆ ಅಂಬಿಗ ಯಾಕೆ ಬೇಕು ಅನ್ನೋ ಸಹಜವಾದಂಥ ಪ್ರಶ್ನೆ. ಎರಡನೇ ಸರ್ ಮುಖ್ಯಮಂತ್ರಿ ಆಗವ್ರೆ, ನಡೀತಿದೆ. ಅದರ ಸಾರಥಿ ಅಂಬಿಗ, KPCCಯನ್ನ ಸಾರಥ್ಯ ವಹಿಸಂತ DK Shivakumar ಇನ್ಯಾಕ್ ಬೇಕು ಅನ್ನೋ ದಾಟಿಯ ಹೇಳಿಕೆ ಇದ್ದಂಗೆ ಎತ್ತಿದು ಇವತ್ತು. ಗೊತ್ತಿಲ್ಲ, ತಾವೇನ್ ಹೇಳ್ತೀರಿ? DK Shivakumar ಕಾರ್ಯಕ್ರಮದಿಂದ ಎದ್ದು ಹೋಗಿದ್ದು, ನಂತರ ಹೆಸರು ಯಾಕೆ ಹೇಳಬೇಕು ಎಲ್ದು ಎದ್ಮೇಲೆ ಹೋದ್ಮೇಲೆ ಅನ್ನೋ Siddaramaiahನವರ ಶೈಲಿ ಬಗ್ಗೆ ತಾವೇನ್ ಹೇಳ್ತೀರಿ? DK Shivakumar ಮುಖ್ಯಮಂತ್ರಿ ಆಗ್ತಾರಾ ಆಗಲ್ವಾ? Siddaramaiah ಮುಂದುವರಿತಾರಾ ಮುಂದುವರಿಯಲ್ವಾ? ಇಲ್ಲ ಇಬ್ಬರ ಈ ಸಂಘರ್ಷದಲ್ಲಿ ಮತ್ತೊಬ್ಬರು ಎಮರ್ಜ್ ಆಗ್ತಾರಾ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.